ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾನು ಆಲ್ರೆಡಿ ಬರ್ಡ್ಸ್ ಕೇಜ್ ಒಳಗಡೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ನನ್ನ ಹಿಂದೆ ಆಲ್ರೆಡಿ ಬರ್ಡ್ಸ್ ಎಲ್ಲ ಏನು ಕಮ್ಮಿ ಆಗ್ಬಿಟ್ಟಿದಾವಲ್ಲ ಅಂತ ಅನ್ಕೊಬೋದು ನೀವು. ಆಕ್ಚುಲಿ ನಮ್ಮ ಸಬ್ಸ್ಕ್ರೈಬರ್ ಒಬ್ರಿಗೆ ನೀವು ನಾನೆಲ್ಲ ಬರ್ಡ್ಸ್ ಕೂಡ ಸೇಲ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಇರೋದೇನು ಬರ್ಡ್ಸ್ ಇದೆ, ಇದೆಲ್ಲ ಇಲ್ಲಿದ್ದು ಈ ಕೇಜಲ್ಲಿ ಇದೆಲ್ಲ. ಇಲ್ಲಿ ಕೆಳಗಡೆ ಬ್ರೀಡಿಂಗ್ ತರಿಸ್ಕೊಂಡ್ರೆ ಎಷ್ಟೇ ಬಿಟ್ಟಿದ್ನಲ್ಲ, ಅದನ್ನ ಅಲ್ಲಿ ಬಿಟ್ಟಿದ್ದೀನಿ ಅಷ್ಟೇ, ಸ್ವಲ್ಪ ಹಾರಾಡ್ಕೊಂಡಿರ್ಲಿ ಅಂತ. ಆ ಕೇಜಲ್ಲಿ ಒಂದು ಬರ್ಡ್ ಕೂಡ ಇಲ್ಲ, ಎಲ್ಲಾ ಬರ್ಡ್ ಕೂಡ ಸೇಲ್ ಆಗಿರುವಂತದ್ದು. ಸೊ ಈಗ ಸ್ವಲ್ಪ ಖಾಲಿ ಖಾಲಿ ಅನಿಸ್ತಾ ಇರ್ಬೋದು, ಪರವಾಗಿಲ್ಲ. ಯಾಕಂದ್ರೆ ಬೇಸಿಗೆಗಾಲದಲ್ಲಿ ಸ್ವಲ್ಪ ಬರ್ಡ್ಸ್ ಗಳು ಫ್ರೀ ಆಗಿರೋದಕ್ಕೋಸ್ಕರ ಚೆನ್ನಾಗಿದೆ ಕೇಜು, ಹಂಗಾಗಿ ಬಿಟ್ಟಿದ್ದೀನಿ. ಇದೊಂದು ಅಪ್ಡೇಟ್ ಆಗಿತ್ತು, ತಿಳಿಸ್ಕೊಡೋಣ ಅಂತ ಅನ್ಕೊಂಡೆ. ಸೊ ಈ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ತೋರಿಸ್ತೀನಿ ಇವತ್ತಿನ ವಿಡಿಯೋದಲ್ಲಿ ಏನೇನೆಲ್ಲ ಅಪ್ಡೇಟ್ ಇದೆ ಅಂತ. ಅವಾಗ್ಲೇ ಹೇಳ್ದಂಗೆ ನೋಡಿ, ಈ ಕೇಜಲ್ಲಿ ಇರೋದೆಲ್ಲ ಅಡಲ್ಟ್ಸ್ಗಳು, ಅಂದ್ರೆ ಬ್ರೀಡಿಂಗ್ ಪೇರ್ಗಳು ಅಲ್ಲಿದ್ವಲ್ಲ, ಅಲ್ಲಿ ಸ್ವಲ್ಪ ಜಾಗ ಕಂಜೆಸ್ಟೆಡ್ ಅನ್ಸ್ತು ನನಗೆ, ಅದಕ್ಕೆ ಅಲ್ಲಿಂದ ಅಲ್ಲಿಗೆ ಬಿಟ್ಟಿದ್ದೀನಿ. ಇನ್ನೊಂದ್ ಸ್ವಲ್ಪ ಇಲ್ಲಿದಾವೆ, ಇನ್ನೊಂದ್ ಸ್ವಲ್ಪ ಬ್ರೀಡಿಂಗ್ ಅಲ್ಲಿ ಇದಾವೆ, ಅದೆಲ್ಲ ತೆಗಿಬೇಕು. ಅದಾದ್ಮೇಲೆ ರೆಸ್ಟ್ ಬಿಡಬೇಕು, ಅದಾದ ನಂತರ ಅಲ್ಲೇ ಬಿಡ್ಬೋದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಕನ್ನೂರ್ ಬ್ರೀಡಿಂಗ್ ಬಾಕ್ಸ್ ಒಂದು ಇತ್ತಲ್ಲ ಇಲ್ಲಿ ಎರಡು, ಅದನ್ನು ಕೂಡ ಕೊಟ್ಬಿಟ್ಟೆ, ಬೇಡ ಅನ್ಬಿಟ್ಟು. ಯಾಕೆಂದ್ರೆ ಇರೋದೇ ಎರಡು ಮೇಲು. ಸೊ ಆ ಮೇಲ್ಗೆ ಫೀಮೇಲ್ ತಂದು ಹಾಕೋಣ ಅಂತ ಅನ್ಕೊಂಡೆ, ಬಟ್ ನನ್ಗೆ ಯಾಕೋ ಕನ್ನೂರ್ಕಿನ ಜಾಸ್ತಿ ಕಾಕ್ಟೇಲ್ ಇಷ್ಟ ಇರೋದ್ರಿಂದ ಆಮೇಲೆ ಸುಮ್ನೆ ಏನ್ ಮಾಡೋಕೆ ಅಂದ್ಬಿಟ್ಟು ಆ ಬ್ರೀಡಿಂಗ್ ಬಾಕ್ಸ್ ಗಳನ್ನ ಕೊಟ್ಬಿಟ್ಟೆ. ಇವಾಗ ನೋಡಿ, ಇಲ್ಲಿ ಬ್ರೀಡಿಂಗ್ ಬಾಕ್ಸ್ ಇತ್ತಲ್ಲ, ತೆಗ್ದಿದ್ದೀನಿ ಕೆಳಗಡೆ, ಎರಡು ಮೇಲಿದೆ ಕೆಳಗಡೆ, ಇಲ್ಲಿ ನೋಡ್ಬೋದು. ಎರಡು ಕೂಡ ಪೈನಾಪಲ್ ಕನ್ನೂರು, ಎರಡು ಮೇಲ್. ಕಾಕ್ಟೇಲ್ ಬ್ರೀಡಿಂಗ್ ಬಾಕ್ಸ್ ಸೈಜ್ ಕೇಳ್ತಾ ಇದ್ರಲ್ಲ ನೋಡಿ, ವಾಟ್ಸ್ಆಪ್ ಅಲ್ಲಿ ಎಷ್ಟೊಂದ್ ಜನ ಕೇಳಿದ್ರು ನನ್ಗೆ. ಕಾಕ್ಟೇಲ್ ಬ್ರೀಡಿಂಗ್ ಬಾಕ್ಸ್ ಸೈಜ್ ಬಂದ್ಬಿಟ್ಟು ಇದು ಹಿಂಗೆ ಒಂದಡಿ ಇದೆ ಅಲ್ಲ, ಹಿಂಗ್ ಒಂದಡಿ, ಹಿಂಗ್ 10 ಇಂಚ್ ಇದೆ ಹೈಟು, 10 ಇಂಚು, ಹಿಂಗ್ 10 ಇಂಚು, 12 into 12 into 10 into 10. ಇದು ನಮ್ಮ ಏನದು ಕಾಕ್ಟೇಲ್ ಬ್ರೀಡಿಂಗ್ ಬಾಕ್ಸ್ ಸೈಜು. ಇದಕ್ಕೆ ಮಾಮೂಲಿ ಈ ತರ ಬೋಲ್ಟ್ ಇರುತ್ತೆ, ನಿಮ್ಗೆ ಗೊತ್ತಿರಂಗೆ. ಸೊ ಇದು ನೋಡ್ತಾ ಇರ್ಬೋದು. ಇದು ಏನಕ್ಕೆ ಬ್ರೋ ಈ ತರ ಕಬ್ಬಣ ಹಾಕಿದೀರಾ ಅಂತಂದ್ರೆ, ಕಾಕ್ಟೇಲ್ಗಳು ಬ್ರೀಡಿಂಗ್ ಮಾಡೋಕ್ಕಿಂತ ಮುಂಚೆ ಅದ್ರ ಒಳಗಡೆ ಹೋಗ್ಬೇಕಾದ್ರೆ ಶೇಪ್ ಮಾಡ್ಕೊಳುತ್ತೆ. ಸೊ ಆ ಶೇಪ್ ಮಾಡೋವಾಗ ಏನಾಗುತ್ತೆ, ಕಚ್ಕೊಂಡ್ ಕಚ್ಕೊಂಡ್ ಇಲ್ಲಿ ಗಂಟ ದೊಡ್ಡ ಊರಾಗ್ಲ ಊರ್ ಬಾಕ್ಲು ತರ ದೊಡ್ಡದಾಗ್ ಮಾಡ್ಕೊಂಡ್ಬಿಡುತ್ತಾಗ ಬ್ರೀಡಿಂಗ್ ಬಾಕ್ಸ್ ವೇಸ್ಟ್ ಆಗ್ಬಿಡುತ್ತೆ. ಒಂದ್ಸರಿ ಅಷ್ಟೇ ಯೂಸ್ ಮಾಡಕ್ಕಾಗೋದು, ಮತ್ತೆ ಹೊಸ ತರ್ಬೇಕಾಗುತ್ತೆ. ಸೊ ಹಂಗಾಗಿ ಇದನ್ನ ಹಾಕೋದ್ರಿಂದ ಅದೆಷ್ಟೇ ಹಿಂಗೆ ಕಡ್ದಿರುತ್ತೆ, ಇದನ್ನು ಕಡ್ದಿರುತ್ತೆ, ಬಿಟ್ಟಿರಲ್ಲ. ಬಟ್ ಇದು ಮೆಟಲ್ ಆಗಿರೋದ್ರಿಂದ ಏನೂ ಆಗಿಲ್ಲ ಅಷ್ಟೇ. ಕಡ್ದಿರುತ್ತೆ, ಇದನ್ನು ಕಡ್ದಿರುತ್ತೆ, ಏನೂ ಆಗಿಲ್ಲ ಸದ್ಯಕ್ಕೆ. ಸೊ ಇದನ್ನ ಲಾಂಗ್ ಲಾಂಗ್ ಟರ್ಮ್ ಅಲ್ಲಿ ಯೂಸ್ ಮಾಡ್ಬೋದು. ಇದು ಹಾಕಿಲ್ಲ ಅಂತಂದ್ರೆ ಜಸ್ಟ್ ವುಡ್ ಅಲ್ಲೇ ಕ್ರೇವಿಂಗ್ ಮಾಡಿದ್ರೆ ರೌಂಡ್ ಆಗಿ ಇಲ್ಲಿ ಗಂಟ ಊರ್ ಬಾಕ್ಲು ಮಾಡ್ಬಿಡುತ್ತೆ ಕಾಕ್ಟೇಲ್. ಏನ್ ಕೆಲ್ಸ ಕಡಿಯೋದು, ಕೆರೆದಾಕ್ಬಿಡುತ್ತೆ. ಹಂಗಾಗಿ ಎಷ್ಟೋ ಜನ ಕೇಳಿದ್ರು ಜಾವಾ ಬರ್ಡ್ಸ್ ಬಗ್ಗೆ ತಿಳಿಸ್ಕೊಡಿ ಬ್ರೋ, ಜಾವಾ ಬ್ರೀಡಿಂಗ್ ಬಗ್ಗೆ ತಿಳಿಸ್ಕೊಡಿ ಅಂತ.
First male and female ಹೇಗೆ ಕಂಡುಹಿಡಿಯೋದು ಅಂತಂದ್ರೆ, ಮೇಲ್ಗೆ ಯಾವುದೇ ಕಾರಣಕ್ಕೂ ಬರ್ಡ್ ಡಾರ್ಕ್ ಆಗಿರುತ್ತೆ ಕಲರ್, ಬೀಕ್ ಆಗಿರ್ಲಿ ಅಥವಾ ಅದ್ರ ಹೆಡ್ ಆಗಿರ್ಲಿ ಅಥವಾ ಅದ್ರ ಕಣ್ಣಾಗಿರ್ಲಿ, ರೆಡ್ ರಿಂಗ್ ಇರುತ್ತಲ್ಲ, ಅದು ಫುಲ್ ಡಾರ್ಕ್ ಆಗಿತ್ತು ಅಂತಂದ್ರೆ ಅದು ಮೇಲು. ಅದೆಲ್ಲ ಲೈಟ್ ಆಗಿತ್ತು, ಬೀಕು ಲೈಟ್ ಆಗಿತ್ತು, ತಲೆ ಬ್ಲಾಕ್ ಇರೋದು light brown, bright light black ತರ ಇತ್ತು. ಜೊತೆಗೆ ಕಣ್ಣಲ್ಲಿ ಇರುವಂತ ರಿಂಗು ಆಚ ಕಡೆ ರೆಡ್ ಕಲರ್ ಅದು ಕೂಡ ಲೈಟ್ ಆಗಿತ್ತು ಅಂತಂದ್ರೆ ಅದು female. So most of the Java birds ಅಲ್ಲಿ ಇದೇ ತರನೇ ಜೆಂಡರ್ ನ ಫೈಂಡ್ ಔಟ್ ಮಾಡೋದು. ಸೊ ಫಸ್ಟ್ ನಾವು ಮಾಮೂಲಿ ಆ ಬರ್ಡ್ಗೆ ಕೇಜ್ ಯಾವ ತರ ಬೇಕು ಅಂತ ತಿಳ್ಕೊಳ್ಳೋಣ ಬನ್ನಿ. ಇವಾಗ ಫಸ್ಟ್ ಇವಾಗ ಇಲ್ಲಿ ಏನ್ ನೋಡ್ತಾ ಇದೀರಾ ನೋಡಿ, ಈ ಕೇಜು 1.5 ಫೀಟ್ ಇದೆ. ಈ ತರ 1.5 ಫೀಟ್ ಅಲ್ಲಿ ಆರಾಮಾಗಿ ಬಿಡ್ಬೋದು ನಿಮ್ಮ ಜಾವಾ ಬರ್ಡ್ಸ್ ಬ್ರೀಡಿಂಗ್ ಗೆ ಬೆಸ್ಟ್. ಜೊತೆಗೆ ಆ ಬರ್ಡ್ ಏನಿದ್ರು ನೀವು ಪ್ಲಾಸ್ಟಿಕ್ ಪೆರ್ಸನ ಕೊಡಬೇಡಿ, ಅಂದ್ರೆ ಪ್ಲಾಸ್ಟಿಕ್ ಕಡ್ಡಿನ ಇಡಬೇಡಿ ಕೂತ್ಕೊಳ್ಳೋಕೆ. ಸೊ ಸಕ್ಸಸ್ಫುಲ್ ಬ್ರೀಡಿಂಗ್ ಆಗಲ್ಲ. ಸೊ ಪ್ಲಾಸ್ಟಿಕ್ ಕೇಜ್ ನ ಪ್ಲಾಸ್ಟಿಕ್ ಕಡ್ಡಿನ ಇಡಬೇಡಿ, ವುಡನ್ ಸ್ಟಿಕ್ ನ ಇಡಿ. ಜೊತೆಗೆ ನಿಮ್ಮ ಆ ಬರ್ಡ್ಗೆ ಮಡಕೆ ಕೊಡ್ಬೋದು ನೀವು. ಇಲ್ಲಿ ನಾನು ಫಿಂಚಸ್ ಕೊಟ್ಟಿದ್ದೀನಿ ನೋಡಿ, ಅದೇ ತರನೇ ಮಡಕೆ ಕೊಡಿ. ಮತ್ತೆ ನೆಸ್ಟಿಂಗ್ ಮೆಟೀರಿಯಲ್ಸ್ ಕೊಡಿ, ಆರಾಮಾಗಿ ಬರ್ಡ್ಸ್ ಗಳು ಬ್ರೀಡಿಂಗ್ ಆಗ್ತವೆ. ಜೊತೆಗೆ ಅದಕ್ಕೆ ಮೇನಾಗಿ ಬೇಕಾಗಿರುವಂತಹ ಏನಂತೀವಿ, ಕ್ಯಾಲ್ಸಿಯಂ ಸಪ್ಲಿಮೆಂಟ್ಸ್, ಕಟಲ್ ಫಿಶ್ ಬೋನು ಮತ್ತೆ ಮಿನರಲ್ ಬ್ಲಾಕ್ ಎರಡು ಕೂಡ ಬೇಕು ಅದಕ್ಕೆ. ಸೊ ಎರಡನ್ನೂ ಕೂಡ ಇಡಿ. ಜೊತೆಗೆ ನಾನು ಹೇಳ್ದಂಗೆ ಫಸ್ಟ್ ಆಫ್ ಆಲ್ ಯಾವುದೇ ಬರ್ಡ್ ಆಗಿರ್ಲಿ ಅದು, ಅದಕ್ಕೆ ಪ್ರೈವೇಸಿ ಅಥವಾ ಡಿಸ್ಟರ್ಬೆನ್ಸ್ ಇಲ್ಲದೆ ಇರೋ ಜಾಗ ತುಂಬಾ ಮುಖ್ಯ ಆಗುತ್ತೆ. ಸೊ ಹಂಗಾಗಿ ಎಲ್ಲಿ ಡಿಸ್ಟರ್ಬೆನ್ಸ್ ಇರಲ್ವೋ ಜಾಗ ಅಲ್ಲಿ ಬಿಡಿ ಫಸ್ಟ್. ಅದಾದ ನಂತರ ಬರ್ಡ್ಗೆ ನೀವು ಡೈಲಿ ಡಿಸ್ಟರ್ಬ್ ಮಾಡಬಾರ್ದು, ಊಟ ನೀರು ಇಟ್ಬಿಟ್ಟು ಸುಮ್ಮನಾಗ್ಬಿಡ್ಬೇಕು. ಸೊ ಇದಿಷ್ಟು. ನಾನು ಆಕ್ಚುಲಿ ಜಾವಾ ಬರ್ಡ್ ನ ಬ್ರೀಡಿಂಗ್ ಮಾಡಿಲ್ಲ, ನನಗೆ ರಿಸರ್ಚ್ ಮಾಡಿ ತಿಳಿದು ಬಂದಿರೋದು ಇದು. ಸೊ ಆಲ್ಮೋಸ್ಟ್ ಇವಾಗ ಹೆಂಗೇ ಬರ್ಡ್ ಹೋದ್ರೂ ಡಿಸ್ಟರ್ಬೆನ್ಸ್ ಇರಲೇಬಾರ್ದು. ಸೊ ನಮ್ಮ ಬಡ್ಜೀಸ್ಗೂ ಅಷ್ಟೇ. ಸೊ ಅದೇ ತರನೇ ಈಗ ಜಾವಾ ಬರ್ಡ್ಸ್ಗೂ ಅಷ್ಟೇ ಸೇಮ್. ಬಟ್ ಏನಂದ್ರೆ ಒಂದೊಂದು ಡಿಫರೆನ್ಸ್, ಜಾವಾ ಬರ್ಡ್ಸ್ ಗೆ ನೆಸ್ಟಿಂಗ್ ಮೆಟೀರಿಯಲ್ ಕೊಡಬೇಕು, ಬಡ್ಜೀಸ್ ನೆಸ್ಟಿಂಗ್ ಮೆಟೀರಿಯಲ್ ಕೊಡಂಗಿಲ್ಲ ಅಷ್ಟೇ. ಈಗ ನಾರ್ಮಲ್ ಫಿಂಚಸ್ಗೂ ನೆಸ್ಟಿಂಗ್ ಮೆಟೀರಿಯಲ್ ಕೊಡಬೇಕು, ಫಿಂಚಸ್ ಗೆ ಆಲ್ಮೋಸ್ಟ್ ಎಲ್ಲದಕ್ಕೂ ನೆಸ್ಟಿಂಗ್ ಮೆಟೀರಿಯಲ್ ಕೊಡಬೇಕು. ಪ್ಲಾಸ್ಟಿಕ್ ಪಾಟ್ ನ ಇಡಬೇಡಿ ಅಥವಾ ಪ್ಲಾಸ್ಟಿಕ್ ಬಾಕ್ಸ್ ನ ಇಡಬೇಡಿ ಬ್ರೀಡಿಂಗ್ ಗೆ ಯಾವ್ದೇ ಕಾರಣಕ್ಕೂ. Plastic box, plastic breeding box ಏನು, ಪ್ಲಾಸ್ಟಿಕ್ ಪಾಟು, ಪ್ಲಾಸ್ಟಿಕ್ ಕಪ್ಪು, ಜಗ್ಗು, ಮಗ್ಗು ಅವೆಲ್ಲ ಇಡ್ತಾರೆ. ಸೊ ಅದೆಲ್ಲ ಇಡಕ್ ಹೋಗ್ಬೇಡಿ ದಯವಿಟ್ಟು. ನಾನು ಹೇಳೋದಿಷ್ಟ, ನೀವು ಇಡಂಗಿದ್ರೆ ಕನ್ಫರ್ಮ್ ಬ್ರೀಡಿಂಗ್ ಸಕ್ಸಸ್ಫುಲ್ ಬ್ರೀಡಿಂಗ್ ಮಾಡಿಸ್ಬೇಕು ಅಂತಂದ್ರೆ ಸೊ ನೀವೇನ್ ಮಾಡ್ಬೇಕು, ಇಲ್ಲೇನ್ ಇಟ್ಟಿದ್ದೀನಿ ನೋಡಿ ಪಾಟ್ ಈ ಫಿಂಚಸ್ಗೆ, ಅದೇ ತರ ಪಾಟ್ ನ ಇಡಿ. ಇವತ್ತಿನ ಮೊದಲನೇ ಕಮೆಂಟ್ ಬಂದ್ಬಿಟ್ಟು ರಾಜೇಶ್ ಅವರು ಕಮೆಂಟ್ ಮಾಡಿರೋದು, ಎಲ್ಲಾ ಬರ್ಡ್ಸ್ ಒಂದೇ ಕೇಜ್ ಅಲ್ಲಿ ಬ್ರೀಡಿಂಗ್ ಮಾಡಬಹುದು ಅಂತ ಕಮೆಂಟ್ ಮಾಡಿದ್ದಾರೆ. ಬ್ರೋ, ಇವಾಗ ಎಲ್ಲಾ ಬರ್ಡ್ಸ್ ಅಂತಂದ್ರೆ ಬಡ್ಜೀಸ್, ಎಲ್ಲಾ ಬಡ್ಜೀಸ್ ನೀವು ನೋಡಿ ಈ ತರ ದೊಡ್ಡ ಕೇಜ್ ಅಲ್ಲಿ ಬಿಟ್ಬಿಟ್ಟು ಇದ್ರಲ್ಲಿ ಒಂದು 4 ಪೇರ್ ಬಡ್ಜೀಸ್ ಇಂದ 5 ಪೇರ್ ಬಡ್ಜೀಸ್ ವರೆಗೂ ಬ್ರೀಡಿಂಗ್ ಮಾಡಿಸ್ಬೋದು, ಐದು ಕಡೆ ಪಾಟ್ ನ ಕಟ್ಬಿಟ್ಟು. ಸೊ ನೀವು ಬೇರೆ ಬೇರೆ ಮ್ಯೂಟೇಷನ್ ಬರ್ಡ್ಸ್, ಇವಾಗ ಫಿಂಚಸ್ ನ ಬಡ್ಜೀಸ್ ಒಳಗಡೆ ಬಿಟ್ರೆ ಫಿಂಚಸ್ ನ ಬಡ್ಜೀಸ್ ಗಳು ಕಚ್ಬಿಟ್ಟು ಸಾಯಿಸ್ಬಿಡ್ತವೆ ಈ ಫಿಂಚಸ್ ನ. ಸೊ ಹಂಗಾಗಿ ನೋಡಿ ಅದು ಒಂದೇ ಇದ್ರೂ ಕೂಡ ನಾನು ಸಪರೇಟ್ ಆಗಿ ಇಟ್ಟಿದ್ದೀನಿ. ಯಾಕೆ ಅಂತಂದ್ರೆ ಈ ಬರ್ಡ್ಸ್ ಗಳು ಈ ಬರ್ಡ್ಸ್ ನ ಸಾಯಿಸ್ಬಿಡ್ತವೆ. ಅಕಸ್ಮಾತ್ ಏನಾರ ನಾವು ಬಡ್ಜೀಸ್ ನ ಕನೂರ್ ಒಳಗಡೆ ಬಿಟ್ರೆ ಈಗ ಬಡ್ಜೀಸ್ ಕನೂರು ಬಡ್ಜೀಸ್ ಸಾಯಿಸ್ಬಿಡುತ್ತೆ. ಸೊ ಬ್ರೀಡಿಂಗ್ ಆಗಕ್ ಆಗಲ್ಲ. ಸೊ ಹಂಗಾಗಿ ನೀವು ಎಲ್ಲಾ ಸ್ಪೀಶೀಸ್ ಬರ್ಡ್ಸ್ ಗಳನ್ನೂ ಸಬ್ ಸಪರೇಟ್ ಬ್ರೀಡಿಂಗ್ ಮಾಡಬೇಕು. ಬಟ್ ಸೇಮ್ ಸ್ಪೀಶೀಸ್ ಬರ್ಡ್ಸ್ ಗಳನ್ನ ಒಂದೇ ಕೇಜಲ್ಲಿ ಬ್ರೀಡಿಂಗ್ ಮಾಡಬಹುದು. ಅದ ಎಕ್ಸಾಂಪಲ್ ಕಾಕ್ಟೇಲ್ ಕಾಕ್ಟೇಲ್ಸ್ ಬರ್ಡ್ಸ್ ಫುಲ್ ಬಿಡ್ಬೋದು, ಬಡ್ಜೀಸ್ ಬಡ್ಜೀಸ್ ಫುಲ್ ಬಿಡ್ಬೋದು, ಫಿಂಚಸ್ ಫಿಂಚಸ್ ಬಿಡ್ಬೋದು, ಕನೂರ್ ಕನೂರ್ ಬಿಡ್ಬೋದು. ಹಂಗೆ conure actually most probably conure colony breeding ತುಂಬಾ ಕಷ್ಟ, ಸ್ವಲ್ಪ ಕಮ್ಮಿ ಅಂತ ಹೇಳ್ಬೋದು. ನಾನ್ ನೋಡಿರಂಗೆ ಎಲ್ಲ ಕನೂರ್ಗಳನ್ನು ಕೂಡ ಸಪರೇಟ್ ಕೇಜ್ ಬ್ರೀಡಿಂಗ್ ಅಲ್ಲೇ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ. ನಾನ್ ನೋಡಿರೋದು ಸಪರೇಟ್ ಕೇಜ್ ಬ್ರೀಡಿಂಗ್ ಗಳೇ ಕನೂರ್ಗಳಲ್ಲಿ. ಸೊ ನಾನ್ ಸಜೆಸ್ಟ್ ಮಾಡೋದು ಕನೂರ್ ಮಾತ್ರ ಸಪರೇಟ್ ಬ್ರೀಡಿಂಗ್, ಸಪರೇಟ್ ಏನಂತಾರೆ ಸಪರೇಟ್ ಕೇಜ್ ಬ್ರೀಡಿಂಗ್ ಮಾಡ್ಸಿ. ಕಾಕ್ಟೇಲ್ ನೀವು ಕಾಲೋನಿ ಮಾಡೋದು ನೋಡಿದೀನಿ, ಸಪರೇಟ್ ಮಾಡೋದು ನೋಡಿದೀನಿ. ಸೊ ಅದು ಹೆಂಗಾದ್ರೂ ನಡೆಯುತ್ತೆ. ಬಡ್ಜೀಸು ಹೆಂಗಾದ್ರೂ ನಡೆಯುತ್ತೆ. ಸಪರೇಟ್ ಮಾಡಿದ್ರು ಚೆನ್ನಾಗಿರುತ್ತೆ. ನೋಡಿ, ಸಪರೇಟ್ ಮಾಡಿದ್ರೆ ಈ ತರ ಇರುತ್ತೆ. ಸಪರೇಟ್ ಕೇಜಸ್ ಬ್ರೀಡಿಂಗು ಇದೆ ನಮ್ಮ ಹತ್ರ. ಆದ್ರೆ ಕಾಲೋನಿ ಬ್ರೀಡಿಂಗ್ ಮಾಡಿದ್ದೆ ಫಸ್ಟ್ ಇದ್ರಲ್ಲೇ, ನೀವೇ ನೋಡಿರ್ತೀರಿ. ಇದಕ್ಕೊಂದು ಎಕ್ಸ್ಟೆಂಡರ್ ಹಾಕಿ ಅದಕ್ಕೆಲ್ಲ ರೆಡಿ ಮಾಡಿದ್ದೆ. ಅದೆಲ್ಲ ತೆಗೆದು ಬೇಡ ಅನ್ಬಿಟ್ಟು ಈಗ ಈ ತರ ಇಟ್ಟಿರುವಂತದ್ದು. ಸೊ ಸಪರೇಟ್ ಕೇಜ್ ಬ್ರೀಡಿಂಗ್ ಅಲ್ಲೂ ನಿಮ್ಗೆ ಒಳ್ಳೆ ರಿಸಲ್ಟ್ಸ್ ಇದೆ, ನಿಮಗೆ ಈಸಿ ಆಗುತ್ತೆ ಕ್ಲೀನ್ ಮಾಡಕ್ಕೆ. ಈಗ ಈ ಟ್ರೇ ಕ್ಲೀನ್ ಮಾಡ್ಬೇಕು, ನಾನು ಮಾಡ್ತೀನಿ. ಎಲ್ಲಾ ಬರ್ಡ್ಸ್ಕೊಂಡು ರೆಸ್ಟ್ ಬಿಟ್ಮೇಲೆ ಮಾಡ್ತೀನಿ ಅಂತ ಹೇಳಿದೀನಿ. ಸೊ ಇವಾಗ ಈ ರೋ ಫುಲ್ ಖಾಲಿ ಇದೆ. ಈ ರೋಲ್ ಒಂದ್ ಎರಡು ಪೇರ್ ಇದೆ. ಅದೆಲ್ಲ ತೆಗೆದಾದ್ಮೇಲೆ ನೀಟಾಗಿ ಒಂದೇ ಸರಿ ಕ್ಲೀನ್ ಮಾಡ್ಬಿಟ್ಟು ನೀಟಾಗಿ ತೋರಿಸ್ಬಿಡ್ತೀನಿ ನಿಮ್ಗೆ. ಸೊ ನಮಗೂ ಕೂಡ ಈಸಿಲಿ ಆಕ್ಸೆಸಿಬಲ್ ಮತ್ತೆ ಟೈಮ್ ಸೇವಿಂಗು. ಟೈಮ್ ಯಾವ ತರ ಸೇವಿಂಗ್ ಬ್ರೋ ಅಂತ ನೀವು ಕೇಳಿದ್ರೆ, ಈಗ ನಾವು ಈ ಬ್ರೀಡಿಂಗ್ ಬಾಕ್ಸ್ ಏನ್ ನಡೀತಾ ಇದೆ ಅನ್ನೋದನ್ನ ಒಳಗಡೆ ಇತ್ತು ಅಂತಂದ್ರೆ, ಅಕಸ್ಮಾತ್ ಮಡಕೆಲಿ ಇತ್ತು ಅಂತಂದ್ರೆ ಮಡಕೆ ಬಿಚ್ಚಿ ಅದನ್ನ ತೆಗೆದು ನೋಡ್ಬೇಕು. ಇದ್ರಲ್ಲಾದ್ರೆ ಈಸಿಯಾಗಿ ಹಿಂಗೆ ನೋಡ್ಬೋದು, ವಿಂಡೋ ಇರುತ್ತೆ. ಮತ್ತೆ ಇನ್ನೊಂದು ಟೈಮ್ ಕನ್ಸ್ಯೂಮಿಂಗ್ ಕೂಡ. ಬ್ರೋ ಏನ್ ಬ್ರೋ ಎರಡು ಹೇಳ್ತೀರಾ, ಟೈಮ್ ಸೇವಿಂಗ್ ಅಂತೀರಾ ಟೈಮ್ ಕನ್ಸ್ಯೂಮಿಂಗ್ ಅಂತೀರಾ ಅಂತ ಹೇಳಿದ್ರೆ, ಟೈಮ್ ಸೇವಿಂಗ್ ಅಲ್ಲ, ಅದೇ ಟೈಮ್ ಕನ್ಸ್ಯೂಮಿಂಗ್ ಏನ್ ಗೊತ್ತಾ, ಊಟ ಮತ್ತೆ ನೀರ್ ಕೊಡೋದು. ಎಲ್ಲದೂ ಸಬ್ ಸಪರೇಟ್ ಊಟ ಹಾಕ್ಬೇಕು, ಸಬ್ ಸಪರೇಟ್ ನೀರ್ ಹಾಕ್ಬೇಕು. ಆದ್ರೆ ನಮ್ಮ ಕಾಲೋನಿ ಬ್ರೀಡಿಂಗ್ ಅಲ್ಲಿ ಅದು ಅಡ್ವಾಂಟೇಜ್. ಒಂದೇ ಕಡೆ ದೊಡ್ಡದಾಗಿ ಒಂದು ಬಾಕ್ಸ್ ಇಟ್ಬಿಟ್ಟು ಊಟ, ದೊಡ್ಡದಾಗಿ ಒಂದು ಪಟ್ಟು ಇಟ್ಬಿಟ್ಟು ನೀರ್ ಇಟ್ಬಿಟ್ರೆ ಎಲ್ಲ ಬರ್ಡ್ಸ್ಗೂ ಆಗ್ಬಿಡುತ್ತೆ. ಸೊ ಅದು ಯಾರ ಅರ್ಜೆಂಟ್ ಇರೋರು ಅಷ್ಟು ಟೈಮ್ ಕೊಡಕ್ಕಾಗಲ್ಲ ಬರ್ಡ್ಸ್ ಅನ್ನೋರು colony breeding best. But colony breeding ಅಲ್ಲಿ ಅಷ್ಟು ಚಿಕ್ಸ್ ಹ್ಯಾಚಿಂಗ್ ರೇಷಿಯೋ ಇರಲ್ಲ, ಯಾಕಂದ್ರೆ ಫಿಮೇಲ್ ಫೈಟ್ಸ್ ಗಳು ಜಾಸ್ತಿ ಇರುತ್ತೆ. ಸೊ ಇದ್ರಲ್ಲಿ ಏನಂತೀವಿ, ನಮ್ಗೆ ಸ್ವಲ್ಪ ಏನಂತ ಮನೆಗೆ ಇರೋರು ಆರಾಮಾಗಿ ಇದನ್ನ ಮಾಡ್ಬೋದು. ಬಟ್ ಡೈಲಿ ಅಟ್ಲೀಸ್ಟ್ ಒಂದ್ ಸರಿನಾರು ನೀರ್ ಚೇಂಜ್ ಮಾಡ್ಬೇಕು. ಆಮೇಲೆ ಅವಾಗ್ಲೇ ಹೇಳಿದ್ನಲ್ಲ ಜಾವ ಫ್ರೆಂಡ್ಸ್ಗೆ, ಅದಕ್ಕೂ ಅಷ್ಟೇ ಡೈಲಿ ಅಟ್ಲೀಸ್ಟ್ ಒಂದ್ ಸರಿನಾರು ನೀರ್ ಚೇಂಜ್ ಮಾಡ್ಬೇಕು. ನೀರ್ ಕ್ಲೀನ್ ಆಗಿರ್ಬೇಕು ಅದಕ್ಕೆ. ಮತ್ತೆ ಫುಡ್ ಅಷ್ಟೇ ಕ್ಲೀನ್ ಆಗಿರ್ಬೇಕು, ಅದರಲ್ಲಿ ಗಲೀಜೇನು ಇರಬಾರ್ದು. ಫುಡ್ ಮತ್ತೆ ನೀರು ಎರಡು ಕೂಡ ನೀಟಾಗಿರ್ಬೇಕು. ಎಲ್ಲಾ ಬರ್ಡ್ಗೂ ಕೂಡ ಅಷ್ಟೇ, ಬರೀ ಜಾವ ಫಿನ್ಸ್ಗೆ ಅಂತಲ್ಲ, ಎಲ್ಲಾ ಬರ್ಡ್ಗೂ ಕೂಡ ಅಷ್ಟೇ. ಇನ್ನೊಬ್ರು ಕೇಳಿರೋದು, ಇವ್ರ ಹೆಸರು ಹಾಕಿಲ್ಲ, ಬ್ರೋ ಒನ್ ಪೇರ್ ಆಫ್ರಿಕನ್ ಲೇಬರ್ಸ್ ಅಲ್ಲೇ ಬ್ರೀಡ್ ಮಾಡಿಸ್ಬೋದಾ, ನನ್ನ ಹತ್ರ ಸ್ವಲ್ಪ ಅಮೌಂಟ್ ಇದೆ, ಐತೆ, ಅದಕ್ಕೆ ಎಲ್ಲ ಅಂದ್ರೆ 2 ಪೇರ್ ತರ್ಬೇಕಾ ಅಂತ ಕೇಳಿದ್ದಾರೆ. ಬ್ರೋ, 1 ಪೇರ್ ಇಂದನೂ ಶುರು ಮಾಡಬಹುದು, ಏನ್ ತೊಂದ್ರೆ ಇಲ್ಲ. ನಿಮ್ಗೆ ನಿಮ್ ಮನೆಯಲ್ಲಿ ಏನಂದ್ರೆ ಡಿಸ್ಟರ್ಬೆನ್ಸ್ ಏನು ಇಲ್ಲ, ಬರ್ಡ್ ಒಂದೇ ಸಪರೇಟ್ ಆಗಿ ಇರುತ್ತೆ, ಅಥವಾ ನಿಮ್ ಮನೇಲಿ ಆಲ್ರೆಡಿ ಬರ್ಜೀಸ್ ಏನಾರು ಇತ್ತು ಅಂದ್ರೆ ಅದ್ರ ಸೌಂಡ್ ಇದ್ರೂ ಪರವಾಗಿಲ್ಲ. ಯಾಕೆಂದ್ರೆ ಈಗ ಈ ಏವಿಯರಿ ಒಳಗಡೆ ಯಾವ್ದೇ ಬರ್ಡ್ ತಂದ್ರೆ ಅಡ್ಜಸ್ಟ್ ಆಗುತ್ತೆ. ಯಾಕೆಂದ್ರೆ ಓ ಇದು ನಮ್ ತರನೇ ಬರ್ಡ್ಸ್ ಇರೋ ಜಾಗ ಅನ್ಬಿಟ್ಟು ಅಡ್ಜಸ್ಟ್ ಆಗುತ್ತೆ. ಸೊ ಆ ತರ ಅಡ್ಜಸ್ಟ್ ಆಗುವಂತ ಬರ್ಡ್ಸ್ ಏನಾರು ಇದ್ರೆ ನೀವು ಒಂದ್ ಪೇರೆ ಸಾಕ್ಬೋದು. ಇಲ್ಲ ನಮ್ಮನೇಲಿ ಒಂದೇ ಪೇರೆ ಸಾಕ್ಬೋದು ಅಂತಂದ್ರೂ ಸಾಕ್ಬೋದು. ಬಟ್ ಬ್ರೀಡಿಂಗ್ ಸ್ವಲ್ಪ ಡಿಲೇ ಆಗ್ಬೋದು. ಯಾಕೆಂತಂದ್ರೆ ಇರೋದ್ ಎರಡೇ ಬರ್ಡು, ಸೊ ಏನು ಎಂಟರ್ಟೈನ್ಮೆಂಟ್ ಇರಲ್ಲ. ಸೊ ಹಂಗಾಗಿ ಸ್ವಲ್ಪ ಡಿಲೇ ಆಗ್ಬೋದು ಬ್ರೀಡಿಂಗು. ಸೊ ನಾನು ಹೇಳೋದು ಒಂದು 2 ಪೇರ್ ಮಿನಿಮಮ್ ತಗೊಳ್ಳಿ. ಅವಾಗ ನೀವು ಆರಾಮಾಗಿ ನಿಮ್ಮ ಬರ್ಡ್ಸ್ಗಳನ್ನ ಈಸಿಯಾಗಿ ಬ್ರೀಡಿಂಗ್ ಮಾಡಿಸ್ಬೋದು. ಆಮೇಲೆ ನಿಮ್ಮ ಏನ್ ತೊಂದರೆ ಇರಲ್ಲ, ನಿಮಗೆ ಹಿಂಸೆ ಅಂತ ಅನ್ಸಲ್ಲ. ಏನಪ್ಪಾ ಇಷ್ಟೊತ್ತ ಇಷ್ಟ ದಿನ ಆದ್ರೂ ಬ್ರೀಡಿಂಗ್ ಆಗ್ಲೇ ಇಲ್ವಲ್ಲ, ಆತರ ತಲೆನೋವು ಇರಲ್ಲ. ಹೆಂಗಾದ್ರೂ ಬ್ರೀಡಿಂಗ್ ಆಗುತ್ತೆ ಅಂತ ಅನ್ಕೊಂಡು ಸುಮ್ನಿದ್ರೆ ಆರಾಮಾಗಿ ಬ್ರೀಡಿಂಗ್ ಆಗುತ್ತೆ. ಒಂದ್ ಪೇರಲ್ಲೂ ಬ್ರೀಡಿಂಗ್ ಮಾಡಿಸ್ಬೋದು ಬ್ರೋ. ನಿಮ್ಮ ಹತ್ರ ಅಮೌಂಟ್ ಇಲ್ಲ ಅಂತ ಹೇಳಿದಿರಾ, ಪರವಾಗಿಲ್ಲ, ನೀವು ಒಂದ್ ಪೇರೆ ತಗೊಳ್ಳಿ. ಒಂದ್ ಪೇರೆ ತಗೊಂಡು ಅದನ್ನೇ ಚೆನ್ನಾಗಿ ಸಾಕಿ, ಖಂಡಿತವಾಗ್ಲೂ ಅದು ಕೂಡ ಬ್ರೀಡಿಂಗ್ ಆಗುತ್ತೆ. But male and female confirm ಆಗಿ ನೋಡಿ ತಗೊಳ್ಳಿ. ಹಾಗೆ ನಾನು ಈಗ ನಿಮ್ಗೆ ಗೊತ್ತಿರಂಗೆ ಬಿಗ್ ಬಾಸ್ ಫಿನಾಲೆ ಇವತ್ತು ವಿಡಿಯೋ ನೋಡ್ತಾ ಇದ್ದೀರಾ. ಸೊ ಯಾರು ವಿನ್ ಆಗ್ತಾರೆ ಅನ್ಸುತ್ತೆ ನಿಮ್ಗೆ, ಕಮೆಂಟ್ ಮಾಡಿ. ಯಾಕೆಂತಂದ್ರೆ ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ನೀವು ಪ್ರೆಡಿಕ್ಷನ್ ಯಾರು ಮಾಡಿ ಕಮೆಂಟ್ಸ್ ಅಲ್ಲಿ ನೋಡೋಣ. ಕಮೆಂಟ್ ಮಾಡಿ ಯಾರು ಬಿಗ್ ಬಾಸ್ ಅಲ್ಲಿ ವಿನ್ ಆಗ್ತಾರೆ ಈ ಸೀಸನ್ 10 ಬಿಗ್ ಬಾಸ್ ಕನ್ನಡ ಸೀಸನ್ 10 ಯಾರು ವಿನ್ ಆಗ್ತಾರೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಇನ್ನೊಬ್ರು ಕೇಳಿರೋದು, ಬ್ರೋ ಬರ್ಜೀಸ್ ಒಂದ್ ಅಡಲ್ಟ್ ಒಂದ್ ಸೆಮಿ ಅಡಲ್ಟ್ ಇದ್ರೆ ಆಗುತ್ತಾ, ಬ್ರೀಡ್ ಆಗುತ್ತಾ, ಪ್ಲೀಸ್ ರಿಪ್ಲೈ ಮಾಡಿ ಅಂತ ಕೇಳಿದ್ದಾರೆ. ಬ್ರೋ ಇವಾಗ ನೋಡಿ, ಇವಾಗ ಇದೊಂದು ಪೇರ್ ಅಂತಂದ್ರೆ ಇದು ಮೇಲು ಬಂದ್ಬಿಟ್ಟು ಅಡಲ್ಟ್ ಇದ್ದು ಫೀಮೇಲು ಸೆಮಿ ಅಡಲ್ಟ್ ಇದ್ರೆ ಅದು ಒಂದ್ ಸ್ವಲ್ಪ ದಿನ ವೆಯ್ಟ್ ಮಾಡಿದ್ಮೇಲೆ ಅದೇ ಆರಾಮಾಗಿ ಬ್ರೀಡ್ ಆಗುತ್ತೆ. ಬಟ್ ಮೇಲೆ ಸೆಮಿ ಅಡಲ್ಟ್ ಇದ್ದು ಫಿಮೇಲ್ ಅಡಲ್ಟ್ ಇದ್ರೆ ಯಾವ್ದೇ ಕಾರಣಕ್ಕೂ ಬ್ರೀಡ್ ಆಗಲ್ಲ. ಯಾಕೆ ಅಂತಂದ್ರೆ ಫಿಮೇಲ್ ಡಾಮಿನೇಟಿಂಗ್ ಆಗಿರುತ್ತೆ, ಮೇಲ್ನ ಕಚ್ಚಿ ಸಾಯಿಸೇ ಬಿಡುತ್ತೆ. ನಾನು ಇದೇ ಎಷ್ಟೊಂದು ಕೇಸಸ್ ನಾನು ನೋಡಿದೀನಿ. ನಮಗೂ ಕೂಡ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿದ್ದಾರೆ ಎಷ್ಟೊಂದು ಸಬ್ಸ್ಕ್ರೈಬರ್ಸ್ ಕೂಡ. ಏನಂತಂದ್ರೆ ಅವ್ರದ್ದು ಫಿಮೇಲ್ ದೊಡ್ಡದಿರುತ್ತೆ, ಮೇಲ್ ಚಿಕ್ಕದಾಗಿರುತ್ತೆ. ಸೊ ಮೇಲ್ ಚಿಕ್ಕದಾಗಿರೋದ್ರಿಂದ ಮೇಲ್ ಡಾಮಿನೇಟ್ ಇರಲ್ಲ, ಫಿಮೇಲ್ ಡಾಮಿನೇಟ್ ಇದ್ದು ಫಿಮೇಲು ಮೇಲ್ನ ಸಾಯಿಸ್ಬಿಡುತ್ತೆ, ಕಚ್ಚಾಡೋದಲ್ಲ ಸಾಯಿಸೇ ಬಿಡುತ್ತೆ. ಸೊ ಹಂಗಾಗಿ ನೀವು ನೋಡ್ಕೊಂಡು ಇದ್ ಮಾಡಿ. ನಿಮ್ಮ ಹತ್ರ ಏನಾರ ಮೇಲ್ ಅಡಲ್ಟ್ ಇದ್ದು ಫಿಮೇಲ್ ಸೆಮಿ ಅಡಲ್ಟ್ ಇದ್ರೆ ತಲೆ ಕೆಡಿಸ್ಕೊಳಂಗಿಲ್ಲ. ಫಿಮೇಲ್ ಅಡಲ್ಟ್ ಇದ್ದು ಮೇಲ್ ಏನಾರ ಸೆಮಿ ಅಡಲ್ಟ್ ಇದ್ರೆ ನೀವು ತಲೆ ಕೆಡ್ಸ್ಕೋಬೇಕಾಗುತ್ತೆ ಬ್ರೋ. ಯಾಕಂದ್ರೆ ಫಿಮೇಲು ಏನಾರ ನೋಡಿ ಇವಾಗ ಏನ್ ಕಚ್ತೈತಲ್ಲ ಆ ತರ ಹೆವಿಯಾಗಿ ಕಚ್ಚಾಕ್ಬಿಡುತ್ತೆ. ಸುಮ್ನೆ ನಿಮ್ಗೆ ಲಾಸು ಮತ್ತೆ ನಿಮ್ಗೂ ಕೂಡ ಬೇಜಾರಾಗುತ್ತೆ. ಬ್ರೀಡಿಂಗ್ ಮಾಡ್ಸೋದೇ ಒಂಥರ ಬೇಡ ಅನ್ಸ್ಬಿಡುತ್ತೆ. ಅದಕ್ಕೆ ಮನ್ಸಿಗೆ ಬೇಜಾರಾಗ್ಬಾರ್ದು ಅಂತಂದ್ರೆ ಎರಡು ತಗೊಂಡ್ರೆ ಎರಡು ಸೆಮಿ ಅಡಲ್ಟ್ ತಗೊಳ್ಳಿ, ಇಲ್ಲ ತಗೊಂಡ್ರೆ ಎರಡು ಅಡಲ್ಟ್ ತಗೊಳ್ಳಿ. ಇಲ್ಲ ಅಂದ್ರೆ ಅಡಲ್ಟೇ ಬೇಡ ನನ್ನ ಪ್ರಕಾರ. ಯಾಕೆಂದ್ರೆ ನೀವು ಹೊಸ ಸಾಕ್ತಾ ಇದ್ರಿ ಅಂತಂದ್ರೆ ದಯವಿಟ್ಟು ಸೆಮಿ ಅಡಲ್ಟ್ಸ್ ನ ತಗೊಂಡೋಗಿ ಪರ್ಚೇಸ್ ಮಾಡಿ. ಇಲ್ಲ ಚಿಕ್ಸ್ ನ ತಗೊಂಡ್ರೆ ಇನ್ನ ಬೆಸ್ಟ್, ಅದು ಎಕ್ಸ್ಟ್ರೀಮ್ ಬೆಸ್ಟ್ ಅದು. ನೀವೇನಾರ ನೆಸ್ಟ್ ಔಟ್ಸ್ ಅಥವಾ ಚಿಕ್ಸ್ ಅಂದ್ರೆ ನೆಸ್ಟ್ ಔಟ್ ಸೆಲ್ಫ್ ಫೀಡ್ ಆಗಿರುವಂತ ಬರ್ಡ್ಗಳನ್ನ ನೀವು ತಗೊಂಡ್ರೆ ಅದಿನ್ನ ಒಳ್ಳೇದು. ಓಕೆ ಗೈಸ್, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಸಿಗೋಣ ಗೈಸ್ ಮುಂದಿನ ವ್ಲಾಗ್ ಅಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.